Audio Jungle.
Hello, ಹಾಂ ಓಕೆನಾ ಎಲ್ರದ್ದು?
ಹಾಂ, ಓಕೆ.
ಗುರುಗಳೇ ನಮಸ್ತೆ. ಇವತ್ತು ಒಂದು ವಿಶೇಷವಾದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದಿರಾ. ಇಲ್ಲಿ ಬಂದಿರೋಂಥವ್ರಿಗೆ ಮತ್ತೆ ಈ ಒಂದು ಸಂಸ್ಥೆಗೆ ಏನು ಹೇಳ್ತೀರಾ?
ಈ ಸಂಸ್ಥೆ ಹಳ್ಳಿಕಾರ ಮಠ ಸಂಸ್ಥೆಯಿಂದ ಇದು ಹಳ್ಳಿಕಾರ ಕೋಆಪರೇಟಿವ್ ಸೊಸೈಟಿ ಪ್ರಪ್ರಥಮವಾಗಿ ಪ್ರಾರಂಭವಾಗ್ತಾ ಇದೆ. ಹಳ್ಳಿಕಾರ ಜನಾಂಗಕ್ಕೆ ಪ್ಲಸ್ ಸಾರ್ವಜನಿಕವಾಗಿ ಇದೇ ಥರದ ಮಠಗಳ ಸಂಸ್ಥೆನ ಅಥವಾ ಸಂಘವನ್ನು ಅಥವಾ ಕೋಆಪರೇಟಿವ್ ಸೊಸೈಟಿನ ನಮ್ಮದೇ ಆಗಿರ್ತಕ್ಕಂಥ ಜನಾಂಗದವರು ಬೇರೆ ಬೇರೆ ಕಡೆ ಮಾಡಿ ಅಲ್ಲಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇದು ನಮ್ಮ ಜನಾಂಗದವರು ಇದು ಪ್ರಪ್ರಥಮವಾಗಿ ಮಾಡಿ ಮಾಡ್ತಾ ಇರೋದ್ರಿಂದ ಈ ಒಂದು ಇಂಥ ಒಂದು ಸೇವೆನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಎಲ್ಲರೂ ಸಹಕಾರ ಮಾಡಬೇಕು. ಅಧ್ಯಕ್ಷರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಈ ಸಂಘ ಈ ಕೋಆಪರೇಟಿವ್ ಸೊಸೈಟಿ ಇನ್ನು ಮುಂದೆ ಬರೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ಇವತ್ತಿನ ವಿಶೇಷವಾಗಿ ಈ ಒಂದು ಜನಾಂಗ
ಇದು ಪ್ರಪ್ರಥಮವಾಗಿರ್ತಕ್ಕಂಥ ಸಭೆ. ಇದು ಈ ಕೋಆಪರೇಟಿವ್ ನಾವೇನು ಒಂದು ಟ್ರಾನ್ಸಾಕ್ಷನ್ ಶುರುವಾಗೋದಕ್ಕೆ ಮುಂಚೆ ಇದು ಪ್ರಾರಂಭವಾಗಿರ್ತಕ್ಕಂಥ ಸಭೆ, ಸರ್ವ ಸದಸ್ಯರ ಸಭೆ. ಇದಾದ್ಮೇಲೆ ಮುಂದಿನ ಕಾರ್ಯಕಲಾಪಗಳು ಶುರುವಾಗುತ್ತವೆ.
ಮತ್ತೆ ಅಧ್ಯಕ್ಷರಿಗೆ ಈ ಮುಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದೇನಾರ ಹಿತವಚನ?
ಹಿತವಚನ ಅಂದರೆ ಪ್ರಾಮಾಣಿಕವಾಗಿ ನಡಿಬೇಕು, ಸಾರ್ವಜನಿಕರಿಗೆ ಯಾವ ಥರ ಅವರು ಸಹಾಯ ಮಾಡೋಕ್ಕಾಗುತ್ತೆ, ಎಲ್ಲಿ ಎಲ್ಲಿ ಲೋಪ ಲೋಪದೋಷಗಳನ್ನ ತಿದ್ದುಕೊಂಡು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ.
ಮತ್ತೆ ನಿಮ್ಮ ಒಂದು ಸಹಕಾರ ಈ ಒಂದು ಸಂಸ್ಥೆ ಮೇಲೆ ಯಾವಾಗಲೂ?
ನಮ್ಮ ಸಹಕಾರ ಯಾವಾಗಲೂ, ನಾವು ಜನಗಳು ಸಹಕಾರ ಮಾಡಿ ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ಜನಾಂಗ ಮುಂದೆ ಬರಬೇಕಷ್ಟೆ, ಮುಂದೆ ಬಂದರೆ ಆ ಸಹಕಾರ ನಡೆಯುತ್ತೆ.
ಮತ್ತೆ ಈ ಒಂದು ಸಾಗ ಸಂಸ್ಥೆಗೆ ಸೇರ್ಪಡೆ ಆಗುವಂಥವ್ರಿಗೆಲ್ಲ ಏನು ಹೇಳ್ತೀರಿ?
ಸಂಸ್ಥೆಗೆ ಸೇರ್ಪಡೆ ಆಗೋದಂತೇನಿಲ್ಲ, ಸಂಸ್ಥೆನಲ್ಲಿ ಇರೋರು ಬರಬೇಕು, ಸೇರ್ಪಡೆ ಅಂತ ಏನೂ ಇಲ್ಲ. ಇದು ಹೊಸದಾಗಿ ಹುಟ್ಟಿರೋ ಸಂಸ್ಥೆ ಏನೂ ಇಲ್ಲ, ಯಾರು ಬಂದು ಸೇರ್ಪಡೆ ಮಾಡಬೇಕಾಗಿಲ್ಲ. ನಮ್ಮಲ್ಲಿ ಜನಾಂಗ ಇರತಕ್ಕಂಥವ್ರೇ ಬರ್ಬೇಕು, ಮುಂದೆ ಬರಬೇಕು ಅಷ್ಟೇ.
ಮತ್ತೆ ಈ ಜನಾಂಗಕ್ಕೆ ಏನು ಯಾವ ರೀತಿ ಈ ಸಂಸ್ಥೆಗೆ ಸಹಕಾರ ಕೊಡಿ ಅಂತ ಹೇಳ್ತೀರಾ?
ಎಲ್ಲ ರೀತಿಯಲ್ಲೂ ಇವಾಗ ನೋಡಿ, ನಾವು ಹಳ್ಳಿಕಾರ ಮಠ ಕಟ್ಟಿದ್ವಿ, ಒಂದು ಶಾಲೆ ನಡೀತಾ ಇದೆ, ವಿದ್ಯಾಭ್ಯಾಸ ಆಗ್ಬೋದು. ಸಾರ್ವಜನಿಕ ಇವತ್ತಿನ ದಿನ ಒಬ್ಬರು ದುರ್ಬಲವಾಗಿರ್ತಕ್ಕಂಥವ್ರಿಗೆ ಒಂದು ಹಣದ ಸಹಾಯ ಆಗಿರ್ಬೋದು, ಆ ವಿದ್ಯಾಭ್ಯಾಸದಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಬೇಕು.
ಮಠದ ಮತ್ತೊಮ್ಮೆ ಮಠದ ಹೆಸರು ಎಲ್ಲಿ ಯಾವ ಥರ?
ಹಳ್ಳಿಕಾರ ಮಠ, ಶೆಟ್ಟಿಗೊಂಡನಹಳ್ಳಿ, ತುರುವೇಕೆರೆ ತಾಲೂಕು, ಗುಬ್ಬಿ, ಯಡಿಯೂರು ಮೈನ್ ರೋಡ್.
ಧನ್ಯವಾದಗಳು.
ಮಾಡೋ ಉದ್ದೇಶ ಇವತ್ತು ನಮ್ಮ ಸಮಾಜಕ್ಕೆ ಮುಂದೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ, ನಾಲ್ಕು ಜನಕ್ಕೆ ಕೆಲಸ ಸಿಗುತ್ತೆ, ನಮ್ಮ ಸಮಾಜ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಮಠದ ಹಿರಿಯರೆಲ್ಲ ಸೇರಿಕೊಂಡು ಇವತ್ತು ಒಂದು ಈ ಕಾರ್ಯಕ್ರಮ ಮಾಡಬೇಕು ಅಂತ ಮುಖ್ಯವಾಗಿ ನಮ್ಮ ರಾಜಣ್ಣವರು ರಾಜಣ್ಣವರು ಮುಖ್ಯವಾಗಿ ಈ ಪೀಠಿಕೆಯನ್ನು ಮಾಡಿಕೊಟ್ರು. ಅದರಿಂದ ನಾವೆಲ್ಲ ಓಡಾಡಿ ಕೆಲಸ ಮಾಡಿ ಮುಗಿಸಿ ಇವತ್ತು ಓಪನ್ ಆಗಿದೆ. ಮುಂದಕ್ಕೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಮಾತು.
ಧನ್ಯವಾದ ಸರ್. ಸರ್.
ಇವತ್ತು
ಸರ್, ಇವತ್ತು ಗುರುಗಳು ಇಷ್ಟೊತ್ತು ಒಂದು ಆ ಒಂದು ಹಳ್ಳಿಕಾರ ಸಂಸ್ಥೆ ಏನು, ಯಾವ ರೀತಿ ಅಂತ ಹೇಳಿ ಕೆಲವು ಹೇಳಿದ್ದಾರೆ. ತಾವೇನು ಹೇಳ್ತೀರಾ ಸರ್?
ಇವತ್ತು ನಮ್ಮ ಶ್ರೀ ಹಳ್ಳಿಕಾರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮೊದಲ ಸರ್ವ ಸದಸ್ಯರ ಸಭೆ ಕರೆದಿದ್ದೀವಿ. ಇದ್ರ ಉದ್ದೇಶನ ನಮ್ಮ ಉಪಾಧ್ಯಕ್ಷರಾದಂಥ ಪುಟ್ಟೇಗೌಡರು ಹೇಳ್ತಾರೆ.
ಒಂದು
ಸರ್, ಈಗ ಧನ್ಯ ಅಧ್ಯಕ್ಷರು ಕೆಲವು ವಿಚಾರ ತಿಳಿಸಿದ್ದಾರೆ ಮತ್ತು ಗುರುಗಳು ತಿಳಿಸಿದ್ದಾರೆ.
ಹ್ಮ್ ಹ್ಮ್
ಈಗ ತಮ್ಮ ಒಂದು ಹಿತವಚನ ಹೇಳಬೇಕು, ನೀವೇನು ಹೇಳಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ನಮ್ಮ ಸಮಾಜ ಬಹಳ ಹಿಂದುಳಿದಿರೋದ್ರಿಂದ ಸಮಾಜವನ್ನು ಮೇಲಕ್ಕೆತ್ತಲಿಕ್ಕೋಸ್ಕರ ನಾವು ಸುಮಾರು ಒಂದು ಒಂದು ನೂರು ನೂರೈವತ್ತು ಜನ ಸೇರಿಕೊಂಡು ಒಂದು ಮುಖ್ಯ ಮುಖ್ಯವಾಗಿರ್ತಕ್ಕಂಥ ಒಂದು ಕಡೆ ಸೇರಿ ಒಂದು ಆರ್ಥಿಕವಾಗಿ ಸಮುದಾಯವನ್ನು ಮೇಲೆತ್ತಲಿಕ್ಕೋಸ್ಕರ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿದ್ರೆ ಒಂದು ಜನಾಂಗಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಎಲ್ಲ ರೀತಿಯಲ್ಲಿ ಒಂದು ಸಮುದಾಯವನ್ನು ಮೇಲೆತ್ತಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಉನ್ನತ ಮಟ್ಟಕ್ಕೆ ತರಲಿಕ್ಕೆ ಸಮುದಾಯವನ್ನು ನಾವೆಲ್ಲವರು ಒಂದು ಒಗ್ಗೂಡಿ ಕೆಲಸ ಮಾಡೋಣ ಅಂತ ಹೇಳಿ ಒಂದು ಕೋಆಪರೇಟಿವ್ ಸೊಸೈಟಿಯನ್ನು ರಿಜಿಸ್ಟರ್ ಮಾಡಿದ್ದೀವಿ. ಇದು ಮೊದಲನೇ ಸರ್ವ ಸದಸ್ಯರ ಸಭೆಯನ್ನು ಇವತ್ತು ಕರೆದಿದ್ದೀವಿ. ಇಲ್ಲಿ ಇವತ್ತಿನಿಂದ ನಮ್ಮ ಜನಾಂಗಕ್ಕೆ ಒಂದು ಇತಿಹಾಸ ಸೃಷ್ಟಿಯಾಗ್ತದೆ ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಒಂದು ಹತ್ತು ಸಾವಿರ ರೂಪಾಯಿ ಕೂಡ ತಗೋಬೇಕಾದ್ರೂ ಭಾಳ ಕಷ್ಟ ಇದೆ ಇವತ್ತು ಫೈನಾನ್ಸಿಯಲಿ. ಅದಕ್ಕೋಸ್ಕರ ಒಂದು ಸಂಸ್ಥೆಯಿಂದ ತಗೊಳ್ಳೋದಾದ್ರೆ ಭಾಳ ಈಸಿ ಅವ್ರಿಗೆ. ಅವರೊಂದು ಬಿಸ್ನೆಸ್ ಮಾಡ್ಬೋದು, ವೈಯಕ್ತಿಕವಾಗಿ ಯಾವ ಒಂದು ಆರ್ಥಿಕವಾಗಿ ಎಜುಕೇಷನ್ ಪ್ರತಿಯೊಂದಕ್ಕೂ ಅನುಕೂಲ ಆಗಲಿ ಅಂತಲೇ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಈ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಬೆಳೆಸಬೇಕು. ಅದಕ್ಕೋಸ್ಕರ ನಾವೆಲ್ಲ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಬೃಹದಾಕಾರವಾಗಿ ಬೆಳೆದು ಒಂದು ಬ್ಯಾಂಕ್ ಆಗಿ ಪರಿವರ್ತನೆ ಆಗಲಿ ಅಂತ ನಾವೆಲ್ಲರೂ ಕನಸು ಕಂಡಿದ್ದೀವಿ. ಅದು ಖಂಡಿತ ಆಗುತ್ತೆ, ಅದ್ರಾಗೇನು ಡೌಟ್ ಇಲ್ಲ, ಮಾಡೇ ಮಾಡ್ತೀವಿ ಅಂತ ನಾವೆಲ್ಲರೂ ಒಮ್ಮನಸ್ಸಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಮೆಂಬರ್ಶಿಪ್ಗೆ ಏನಾದರೂ ಫೀಸ್ ಉಂಟಾ, ಯಾವ ರೀತಿ ಸರ್?
ಉಂಟು, ಕಂಪಲ್ಸರಿ ಅದು. ಯಾಕಂದರೆ ನಮ್ಮ ಜನತೆಗೆ ಫ್ರೀ ಎಷ್ಟು ಕೊಟ್ರು ಸಾಲದು, ಅದಕ್ಕೆ ಫ್ರೀ ಕೊಟ್ಟರೆ ಅದಕ್ಕೆ ಬೆಲೆ ಇರಲ್ಲ. ಅದಕ್ಕೋಸ್ಕರ ಮೆಂಬರ್ಶಿಪ್ ಅವಶ್ಯಕತೆ ಇದೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ಒಂದು ಸದಸ್ಯರಿಗೆ ಮಾಡಿದ್ದೀವಿ. ಅದ ನಂತರ ಅದು ಸಾಕಷ್ಟು ಅವ್ರಿಗೆ ಅನುಕೂಲ ಆಗುತ್ತೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆಗೋದ್ರ ಜೊತೆಗೆ ಮುಂದಿನ ಅನುಕೂಲವನ್ನು ಅವರು ಗುರಿ ಇಟ್ಕೊಂಡು ಮೆಂಬರ್ಶಿಪ್ ತಗೋಬೇಕು ಅಂತ ನಮ್ಮ ಜನಾಂಗದ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಹೇಳ್ತಾ, ಜನಾಂಗದ ಮುಖಂಡರಿಗೂ ಹೇಳ್ತಾ, ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಭಾಗವಹಿಸಿ, ನಮ್ಮ ಜೊತೆ ಸೇರಿ ಅಂತ ಹೇಳಿ ನಾವು ಅವ್ರಿಗೆ ಕೋರ್ ಕೋರಿಕೆ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಎಚ್ ಎಸ್ ಪುಟ್ಟೇಗೌಡ ಅಂತ. ನಾವು ಹಳ್ಳಿಕಾರ ಮಠದ ಉಪಾಧ್ಯಕ್ಷರು, ಈ ಸೊಸೈಟಿಲೂ ಕೂಡ ಉಪಾಧ್ಯಕ್ಷರಾಗಿ ಇವಾಗ ನಾವು ಅಧಿಕಾರವನ್ನು ತಗೊಂಡಿದ್ದೀವಿ. ಇನ್ನು ಮುಂದಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.